ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ, ಉಪಮುಖ್ಯಮಂತ್ರಿಗಳು, ರಾಜ್ಯದ ಕೆಪಿಸಿಸಿ ಅಧ್ಯಕ್ಷರಿಗೆ ನಾನು ಮಾಧ್ಯಮದ ಸ್ನೇಹಿತರ ಮುಖಾಂತರ ಬಹಿರಂಗ ಸವಾಲಾಗ್ತೀನಿ. 7ನೇ ತಾರೀಕು ದೆಹಲಿಯಲ್ಲಿ ಪ್ರತಿಭಟನೆ ಮಾಡಿಕೊಡ್ರಿ. ಯಾವ ಉದ್ದೇಶಕ್ಕೋಸ್ಕರ, ಪುರುಷಾರ್ಥಕ್ಕೋಸ್ಕರ ಪ್ರತಿಭಟನೆ ಮಾಡ್ತಾರೆ? ಮನಮೋಹನ್ ಸಿಂಗ್ ಅದೇ ಪ್ರಧಾನಮಂತ್ರಿಗಳ ಸಂದರ್ಭದಲ್ಲಿ 10 ವರ್ಷದ ಅವಧಿಯಲ್ಲಿ ಅವರು ಎಷ್ಟು ಅನುದಾನ ಬಿಡುಗಡೆ ಮಾಡಿದರು? ದೇಶದಲ್ಲಿ ನರೇಂದ್ರ ಮೋದಿ ಪ್ರಧಾನಮಂತ್ರಿಗಳಾದ ಮೇಲೆ ಎಷ್ಟು ಅನುದಾನ ಬಿಡುಗಡೆ ಮಾಡಿದರೆ? ನಾವು ಬಹಿರಂಗ ಚರ್ಚೆಗೆ ಸಿದ್ಧ. ನಮ್ಮ ಸವಾಲನ್ನು ಸ್ವೀಕಾರ ಮಾಡಿ. ನೀವೆಷ್ಟು ಬಿಡುಗಡೆ ಮಾಡಿಸಿರಿ? ಶ್ವೇತಪತ್ರ ಹೊರಡಿಸಿರಿ. ಎಲ್ಲ ಒಂದ್ ಕಡೆ DK Suresh ಅವರು ದಕ್ಷಿಣದ ರಾಜ್ಯಗಳಿಗೆ ಕಡಿಮೆ ಅನುದಾನ, ಉತ್ತರ ರಾಜ್ಯಗಳು ನಮ್ಮ ಅನುದಾನ ಕೊಡ್ತಾರೆ ಅಂತ ಇವ್ರು ಹೇಳ್ತಾರೆ. ಅಲ್ಲಿಗೆ ಹೆಚ್ಚು ಅನುದಾನವನ್ನ ಬಿಡುಗಡೆ ಮಾಡ್ತಾರೆ, ನಮಗೆ ಯಾಕಿಲ್ಲ ಅಂತ ಕೇಳ್ತಾರೆ. ಈ ದೇಶವನ್ನ ಒಡೆಯುವ ಮಾತಾಡಿದರೆ ಮಾಧ್ಯಮದಲ್ಲಿ ಮತ್ತು ಸಾರ್ವಜನಿಕವಾಗಿ ಇಡೀ ದೇಶವ್ಯಾಪ್ತಿಯಲ್ಲಿ ಖಂಡನೆಯಾಗಿದೆ. ರಾಜ್ಯಸಭೆ, ಲೋಕಸಭೆಯಲ್ಲಿ ಸಹ ಇಲ್ಲಿ ಮುಜುಗರಾಗಿದೆ ಕಾಂಗ್ರೆಸ್ ಮುಖಂಡರು. ಇದನ್ನ ವಿಷಯಾಂತರ ಮಾಡೋಕ್ಕೋಸ್ಕರ ಏನಿವತ್ತು ಕಾಂಗ್ರೆಸ್ ಹಿನ್ನಡೆಯಾಗಿದೆ DK Suresh ಅವರ ಹೇಳಿಕೆಯಿಂದ ಮತ್ತು ಬಾಲಕೃಷ್ಣರವರು ಮಂತ್ರಾಕ್ಷತೆ ಕೊಟ್ಟು ವೋಟ್ ಕೇಳ್ತಾರೆ, ನಾವು 5 ಭರವಸೆಗಳನ್ನು ಕೊಟ್ಟು ವೋಟ್ ಕೇಳ್ತೀವಿ ಅಂತ ಹೇಳಿದ್ದಾರೆ. ಇದರ ಮುಜುಗರವನ್ನು ತಪ್ಪಿಸಲು, ವಿಷಯಾಂತರ ಮಾಡೋಕ್ಕೋಸ್ಕರ ದೆಹಲಿಗೆ ಪ್ರತಿಭಟನೆ ಮಾಡಿಕೊಡಿದರೆ ನಾನು ಮಾಧ್ಯಮ ಸ್ನೇಹಿತರ ಮುಖಾಂತರ ಬಹಿರಂಗ ಸವಾಲಾಗ್ತೀನಿ. ನನ್ನ ಸವಾಲು ನೀವು ಸ್ವೀಕಾರ ಮಾಡಿ, ದಾಖಲೆ ಸಮೇತ ಚರ್ಚೆಗೆ ಬರ್ತೀನಿ. ನರೇಂದ್ರ ಮೋದಿ ಪ್ರಧಾನಮಂತ್ರಿಗಳಾದ 10 ವರ್ಷದಲ್ಲಿ ರೈಲ್ವೆಗೆ, ನೀರಾವರಿಗೆ ಮತ್ತು ರಾಷ್ಟ್ರೀಯ ಹೆದ್ದಾರಿಗಳಿಗೆ, ರೈತರಿಗೆ PM Kisan Samman ಯೋಜನೆ ಇರ್ಬೋದು, ಜನ್ಧನ್ ಖಾತೆಗಳು ಪ್ರಾರಂಭ ಮಾಡಕ್ಕೆ, ಇದನ್ನೆಲ್ಲವನ್ನೂ ನಾವು ಸವಾಲಾಗಿ ಸ್ವೀಕಾರ ಮಾಡ್ತೀವಿ ಅಂತ ಕೇಳ್ತೀವಿ. ಅಥವಾ ನೀವು ರಾಜ್ಯದಲ್ಲಿ 9 ತಿಂಗಳ ಅಧಿಕಾರಕ್ಕೆ ಬಂದು ಎಲ್ರಿ ಸರ್ಕಾರನೇ ಇಲ್ಲೇ ಸತ್ತೋಗಿದೆ, ಇವತ್ತು ಬದುಕಿದೆಯಾ? ಕುಂಕುಮಾರ್ಚನೆ ಅದು ಬೇಡ ಅಂತ ಹೇಳ್ತೀರಿ, ಕೇಸರಿ ಕಂಡ್ರಾಗಲ್ಲ ನಿಮಗೆ, ಮಕ್ಕಳ ಟೋಪಿ ಇಷ್ಟ ಆಗುತ್ತೆ ನಿಮಗೆ, ಇಂಥ ತೀರ್ಥ ಪ್ರಸಾದ ಬೇಕಾಗಿಲ್ಲ ನಿಮಗೆ, ಬೇಕಾದ್ರೆ ಬಿರಿಯಾನಿ, ಬಾಡೂಟ ಇಂಥವಕ್ಕೆ ಹೋಗ್ತಿರಲ್ಲ. ನಾಚಿಕೆ ಆಗ್ಬೇಕಲ್ಲ ನಿಮ್ಗೆ. ನಮಗೆಲ್ಲ ಒಂದ್ ಕಡೆ ಗೌರವ ಇತ್ತು ಇವ್ರ ಬಗ್ಗೆ, ಸಿದ್ದರಾಮಯ್ಯನವ್ರ ಬಗ್ಗೆ. ಹಿಂದುಳಿದ ವರ್ಗ ನಾಯಕರು, ಅವರ ತಂದೆ ಸಿದ್ದರಾಮಯ್ಯ ಅಂದ್ರೆ ರಾಮನ ಹೆಸರಿದ್ದಾರೆ. DK Shivakumar ತಂದೆ ತಾಯಿ ಶಿವ. ಅರೆ ತದ್ವಿರುದ್ಧ ನಡ್ಕೊತಿರಲ್ರಿ. ಆ ತಂದೆ ತಾಯಿಗೆ ಅಪಮಾನ ಮಾಡ್ತೀರಿ, ನಮ್ಮ ಧರ್ಮಕ್ಕೆ ಅಪಮಾನ ಮಾಡ್ತೀರಿ. ಅಲ್ಪಸಂಖ್ಯಾತರನ್ನ ಓಲೈಸೋಕ್ಕೋಸ್ಕರ ಈ ರೀತಿ ಹೇಳಿಕೆಗಳು ಕೊಡ್ತೀರಿ ಮತ್ತು ಡೆಲ್ಲಿಲಿ ಯಾವ ಉದ್ದೇಶಕ್ಕೋಸ್ಕರ ಪ್ರತಿಭಟನೆ ಮಾಡ್ತೀರಿ ಹೇಳ್ಬೇಕಲ್ಲ. ಮೊದಲು ನಮ್ಮ ಸವಾಲನ್ನು ಸ್ವೀಕಾರ ಮಾಡಬೇಕು ಈ 2 ಒಳಗಾಗಿ. ಇಲ್ಲ ಇದ್ರೆ ನೀವು ತಪ್ಪಿತಸ್ಥರು. DK Suresh ಹೇಳಿದ್ರಲ್ಲ, ಅದನ್ನ ಕೆಲವು ಸಚಿವರುಗಳು ಇಂಡೈರೆಕ್ಟ್ ಆಗಿ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು DK Suresh ಅವರ ಹೇಳಿಕೆಯನ್ನು ಸಮರ್ಥನೆ ಮಾಡ್ಕೊಳ್ತಿರಲ್ಲ. ನಾನು ಕೇಳ್ತೀನಿ, ಮುಖ್ಯಮಂತ್ರಿಗಳು ತಕ್ಷಣ ಕ್ರಿಮಿನಲ್ ಕೇಸ್ ಹಾಕ್ಬೇಕಾಯ್ತು, ದೇಶದ್ರೋಹದ ಕೇಸ್ ಹಾಕ್ಬೇಕಾಯ್ತು. ಅಖಂಡ ಭಾರತ ಅಂತ ನಾವು ಕರಿತೀವಿ. ಅಖಂಡ ಭಾರತ ದೇಶ ಒಡೆದ ಯಾರ ಕಾಲದಲ್ಲಿ? ದೇಶ ಒಡೆದಂತ ಕೀರ್ತಿ ಏನಾದ್ರೂ ಬಂದಿದೆ ಅಂದ್ರೆ ಕಾಂಗ್ರೆಸ್ಸಿನ ಕುಟುಂಬಕ್ಕೆ, ನೆಹರು ಕುಟುಂಬಕ್ಕೆ, ಕಾಂಗ್ರೆಸ್ಗೆ. ಹಿಂದೆ ಪಾಕಿಸ್ತಾನ ಹೊಡೆದ್ರಿ, ಪಾಕಿಸ್ತಾನ ನೀವೇ ತಾನೇ ಬಿಟ್ಕೊಟ್ಟಿದ್ದು. ಬಾಂಗ್ಲಾ ಯಾರ ಕಾಲದಲ್ಲಿ ಆಯ್ತು? ಚೈನಾಕ್ಕೆ ಕೆಲವು ಪ್ರದೇಶ ಬಿಟ್ಕೊಟ್ಟಿದ್ರಿ. ಜಮ್ಮು ಕಾಶ್ಮೀರದಲ್ಲಿ ಏನಾಯ್ತು? ಒಂದ್ ಕಡೆ ರಾಹುಲ್ ಗಾಂಧಿ ಭಾರತ್ ಜೋಡೋ ಅಂತ ಹೇಳ್ತಾರೆ. ಭಾರತ್ ಜೋಡಲ್ಲಿ ಇವತ್ತೇನು ಅಖಂಡ ಭಾರತ ಹಿಂದೆ ಒಡೆದೋಗಿದ್ದು ನಿಮ್ಮ ಕಾಲದಲ್ಲಿ, ಕಾಂಗ್ರೆಸ್ ಅಧಿಕಾರದಲ್ಲಿ ನೆಹರು ಪ್ರಧಾನಮಂತ್ರಿಗಳಾಗಿದ್ದಾಗ ಅಖಂಡ ಭಾರತ ಇತ್ತು. ಈಗೇನು ಏನಾಗಿದೆ? ಭಾರತ್ ಜೋಡೋ ಅಲ್ಲ, ಭಾರತ್ ತೋಡ ಕಾರ್ಯಕ್ರಮ ಮಾಡ್ತಿದ್ರಿ. ನಿಮ್ಮ DK Suresh ಹೇಳಿಕೆ ಕೊಡ್ತಾರಲ್ಲ, ರಾಹುಲ್ ಗಾಂಧಿ ಅವರ ಖಂಡಿಸಿರಿ ನೀವು. ರಾಹುಲ್ ಗಾಂಧಿ ಮೆಚ್ಚಕ್ಕೋಸ್ಕರ ಇದು ಹೇಳಿಕೆಯನ್ನು ಕೊಡ್ತಾ ಇದ್ದೀರಾ. ಇವತ್ತು ದೇಶದಲ್ಲಿ ಅರಾಜಕತೆ, ಭ್ರಷ್ಟಾಚಾರ, ದೇಶದ್ರೋಹ ಆಗ್ತಿದ್ರೆ ಕಾಂಗ್ರೆಸ್ ಇರೋದಿಲ್ಲ. ಮೊನ್ನೆ ಮಂಡ್ಯದಲ್ಲಿ ಏನಾಯ್ತು? ಮಂಡ್ಯದಲ್ಲಿ ಏನಾಯ್ತು? ಹನುಮಾನ್ ಧ್ವಜವನ್ನು ಇಳಿಸ್ತೀರಿ. ಪಾಕಿಸ್ತಾನ ಅಥವಾ ಹಸಿರಿನಲ್ಲಿ ಶಿವಾಜಿನಗರ ಇರ್ಬೋದು, ಮೈಸೂರು KR ಪೇಟೆ ಕೆಲವು ಕಡೆ 10-15 ವರ್ಷದಿಂದ ಬಾವುಟ ಹಾರಾಡಿದ್ರೆ ಅವ್ರ ಮೇಲೆ ಕೇಸ್ ಹಾಕಿದ್ರ. ಮಹಿಳೆಯರ ಮೇಲೆ ಲಾಠಿ ಚಾರ್ಜ್ ಮಾಡ್ತೀರಿ. ಆ ಪ್ರದೇಶವನ್ನ ಪೊಲೀಸ್ ಕಬ್ಜೆ ತೆಗೆದುಕೊಂಡಿದ್ರಿ. ಅರೆ, 22ರಲ್ಲಿ 18 ಜನ ರೆಸಲ್ಯೂಷನ್ ಸಹಿ ಹಾಕಿ ಹನುಮಾನ್ ಧ್ವಜ ಹಾರಿಸಿದ್ರಿ. ತಪ್ಪೇನಿದೆ? ಏ ರಾಷ್ಟ್ರಧ್ವಜಕ್ಕೆ ಅಪಮಾನ ಮಾಡಿದ್ರ? ರಾಷ್ಟ್ರಧ್ವಜ ಬೆಳಗ್ಗೆ 9 ಗಂಟೆಯಿಂದ 6 ಗಂಟೆ ಒಳಗೆ ಅಷ್ಟೇ ಇರೋದು. ಅವಧಿ ಮುಗಿದ ಮೇಲೆ ಹನುಮಾನ್ ಧ್ವಜ ಹಾರಿಸಿದ್ರೆ ನಿಮಗೆ ಹನುಮಾನ್ ಕಂಡ್ರಾಗಲ್ಲ, ಶ್ರೀರಾಮ ಕಂಡ್ರಾಗಲ್ಲ, ದೇವಾನು ದೇವತೆಗಳು ಮಠಾಧೀಶ ಇಷ್ಟಲ್ಲ. ಓಟಿಗೋಸ್ಕರ ಏನ್ ಬೇಕಾದ್ರೂ ರಾಜಕಾರಣ ಮಾಡ್ತೀರಿ. ಇನ್ನೊಂದ್ ಕಡೆ ಬಾಲಕೃಷ್ಣ ಏನ್ ಹೇಳಿದ್ರು? ಮಂತ್ರಾಕ್ಷತೆ ಕೊಟ್ಟು ಮತ ಕೇಳ್ತಾರೆ. ನಾಚಿಕೆ ಆಗ್ಬೇಕಲ್ಲ ನಿಮ್ಗೆ? ಇನ್ನು ಹೇಳ್ತಾರೆ ನಮ್ಮ ಅನ್ನ ಭಾಗ್ಯಕ್ಕೆ ರೀ ಸ್ವಾಮಿ, ನರೇಂದ್ರ ಮೋದಿ ಅವರು 5 ಕೆಜಿ ಕೊಟ್ರಲ್ಲ, ಇವತ್ತು ಎಷ್ಟು ಕೆಜಿ ಕೊಡ್ತಾ ನೀವು? ಅದರಲ್ಲಿ 3 ಕೆಜಿ ಕೊಡ್ತಾ ಇದ್ರಿ. ಅನ್ನ ಭಾಗ್ಯನ ರೈತರಿಗೆ, ಜನರಿಗೆ ಹೊಟ್ಟೆ ಮೇಲೆ ಹೊಡಿತಾ ಇದ್ರಿ. ನಾನು ಹೇಳ್ತೀನಿ, ಚುನಾವಣೆಗೋಸ್ಕರ ಈ ಭರವಸೆಗಳು, ಚುನಾವಣೆ ಮೇಲೆ ಭರವಸೆಗಳು ಇರಲ್ಲ. ರಾಜ್ಯದಲ್ಲಿ ಈ ಒಂದು ಪವಿತ್ರವಾದ ಹನುಮಾನ ಎದುರಿಗೆ ನಾನು ಹೇಳ್ತಾ ಇದ್ದೀನಿ, ಇವತ್ತು ಪುಣ್ಯಾತ್ಮ ನಮ್ಮ ಸ್ನೇಹಿತರು ಚಿದಾನಂದ ಅವ್ರ ಕುಟುಂಬ ವರ್ಗ ಹನುಮಾನ ಪ್ರತಿಷ್ಠಾಪನೆ ಮಾಡಿದರೆ ಅದಕ್ಕೆ ಒಂದು ಆಕಾರ ಕೊಡಿದರೆ. ಈ ಸಂದರ್ಭದಲ್ಲಿ ಹನುಮನ ಶಾಪ ಶ್ರೀರಾಮನ ಶಾಪ, ಕರಸೇವಕರ ಶಾಪ, ರೈತರ ಶಾಪ, ಮಹಿಳೆಯರ ಶಾಪ. ಶಾಪದಿಂದ ಲೋಕಸಭೆ ಚುನಾವಣೆ ಮೇಲೆ ನಿಮ್ಮ ಅಡ್ರೆಸ್ ಎಲ್ಲ ಸರ್ಕಾರ ಪತನ ಆಗುತ್ತೆ ಈ ದೇಶದಲ್ಲಿ. ಮಮತಾ ಬ್ಯಾನರ್ಜಿ ಹೇಳಿದ್ರೆ ನೀವು ವಾರಣಾಸಿಯಲ್ಲಿ ಗೆಲ್ರಿ ಅಂತ ಸವಾಲ್ ಹಾಕಿದ್ರೆ 40 ಸೀಟ್ ಬರಲ್ಲ ಅಂತ ಹೇಳಿದ್ರೆ INDA ನಿಮ್ಮ ತಾನೇ ಮಮತಾ ಬ್ಯಾನರ್ಜಿ ಇವತ್ತು INDA ಹೊರಗಡೆ ಹೋಗಿದ್ದಾರೆ. ಲಾಲೂ ಪ್ರಸಾದ್ ಯಾದವ್ ಅವ್ರ ಜೊತೆಗಿದ್ದಂತ ನಿತೀಶ್ ಕುಮಾರ್ ಹೊರಗಡೆ ಬಂದರೆ 40 ಸ್ಥಾನಕ್ಕೆ ಬರಲ್ಲ ಅಂತ ಹೇಳಿದ್ರೆ ಇದಕ್ಕಿಂತ
ಅವರೆಲ್ಲ ಇಲ್ಲಿ ಬಿಟ್ಟೋಗೋದಕ್ಕೆ ಇಡಿ, IT ಕಾರಣ ಅಂತ ಸಿದ್ದರಾಮಯ್ಯ ಹೇಳಿದ್ದಾರೆ ಸರ್. ಅವರೆಲ್ಲ ಇಂಡಿಯಾ ಕೂಟ ಬಿಟ್ಟೋಗೋದಕ್ಕೆ.
ಯಾವ ಇಡಿ, IT ನಿಮ್ಮ ಕಾಲದಲ್ಲಿ ಇಡಿ, IT ಇರ್ಬೋದು, ರಾಜಭವನ ದುರ್ಬಳಕೆ ಮಾಡ್ಕೊಂಡು ಕಾಂಗ್ರೆಸ್ ಅಧಿಕಾರ ಅವಧಿಯಲ್ಲಿ ಇಡಿ, IT ಇರ್ಬೋದು, ಸ್ವತಂತ್ರವಾಗಿ ಅವರು ಕಾರ್ಯವನ್ನು ನಿರ್ವಹಿಸ್ತಾ ಇದಾವೆ.
IT raid.
ಇಲ್ಲಿ ಯಾವುದು ಭಯ ಇಲ್ಲ.
ರವಿ ಅವರು.